ಎಲ್ಲರಿಗೂ ನಮಸ್ಕಾರ. ಆಸೆ ಧಾರಾವಾಹಿಯ ನಾಳಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಮೀನಾ, ನಾನು ಜಾಸ್ತಿನೇ ಸಂಪಾದನೆ ಮಾಡ್ತಿದ್ದೀನಿ, ನನ್ನ ಸಂಪಾದನೆಯಲ್ಲೇ ರೂಮ್ ಕಟ್ಟಿಸ್ಬೋದು ಅಂತ ಹೇಳಿರ್ತಾಳೆ. ಇದನ್ನು ಕೇಳಿ ಸೂರ್ಯ ಬೇಜಾರು ಮಾಡಿಕೊಂಡು ಮನೆ ಬಿಟ್ಟೋಗಿರ್ತಾನೆ. ಮೀನಾ ಎಲ್ಲ ಕಡೆ ಹುಡುಕಿ ಹುಡುಕಿ ಸಾಕಾಗಿ ಮನೆಗೆ ಬರ್ತಾಳೆ. ಸೂರ್ಯ ಬಂದಾಗ, ನೋಡು ನಾನು ನಿನಗಿಂತ ಜಾಸ್ತಿನೇ ಸಂಪಾದನೆ ಮಾಡ್ತೀನಿ ಅಂತ ಹೇಳ್ತಿರ್ತಾನೆ. ಎಲ್ಲ ಗಂಡಸ್ರ ಥರ ನೀವು ಆಗ್ಬಿಟ್ರಿ, ನಾಳೆ ಹೇಳಿದ್ದನ್ನ ನೀವು ತಪ್ಪು ತಿಳ್ಕೊಂಡಿದ್ದೀರಾ ಅಂತ ಸೂರ್ಯನಿಗೆ ಅರ್ಥ ಮಾಡಿಸ್ತಾಳೆ. ಈ ಕಡೆ ಮನೋಜ್ ಬಂದು ಎಲ್ರಿಗೂ ಹೊಸ ಮನೆಗೆ ಹೋಗ್ತಿರೋದನ್ನ ಹೇಳ್ತಾನೆ. ಶಾಂತಿ ಅಂತೂ ಸಿಕ್ಕಾಬಟ್ಟೆ ಖುಷಿಯಾಗ್ತಾಳೆ. ರೋಹಿಣಿ ಅಡ್ವಾನ್ಸ್ ಕೊಡೋಕ್ಕೆ ರೆಡಿಯಾದಾಗ ಅಪಶಕುನ ಆಗುತ್ತೆ. ಯಾಕೋ ಸರಿ ಕಾಣ್ತಿಲ್ಲ, ಅಪಶಕುನ ಆಯಿತು, ಅಡ್ವಾನ್ಸ್ ಕೊಡೋದು ಬೇಡ ಅಂತ ಮೀನಾ ಹೇಳ್ತಾಳೆ. ಮೀನಾ ಮಾತನ್ನ ರಿಜೆಕ್ಟ್ ಮಾಡ್ತಾಳೆ ರೋಹಿಣಿ. ಅಪಶಕುನನೂ ಇಲ್ಲ ಎಂಥದೂ ಇಲ್ಲ ಅಂತ ಫೇಕ್ ಓನರ್ಗೆ ಅಡ್ವಾನ್ಸ್ ಕೊಡೋಕ್ಕೆ ರೆಡಿ ಮಾಡ್ಕೋತಾಳೆ. ಈ ಕಡೆ ಮೀನಾಗೆ ಡೆಕೋರೇಷನ್ ಆರ್ಡ್ರ್ ಸಿಗುತ್ತೆ. ಆರ್ಡ್ರ್ ತಗೊಳಕ್ಕೆ ಅಂತ ಚೌಟ್ರಿಗೆ ಬರ್ತಾಳೆ. ನೀವು ಮಾಡೋ ಡೆಕೋರೇಷನು ತುಂಬ ಚೆನ್ನಾಗಿರುತ್ತೆ, ನಮ್ಮ ಫಂಕ್ಷನ್ಗೆ ನೀವೇ ಡೆಕೋರೇಷನ್ ಮಾಡಬೇಕು ಅಂತ ಹೇಳ್ತಿರ್ತಾರೆ. ಮ್ಯಾನೇಜರ್ನ ಬಂದು ಕೇಳಿದಾಗ ಅವರು ಯಾವಾಗಲೂ ಯಾರು ಮಾಡ್ತಿದ್ರೋ ಅವರೇ ಮಾಡಬೇಕು, ಇವ್ರಿಗೆಲ್ಲ ಡೆಕೋರೇಷನ್ ಆರ್ಡ್ರನ್ನ ಕೊಡೋಕ್ಕಾಗಲ್ಲ ಅಂತ ಹೇಳ್ತಾರೆ. ಅಲ್ಲಿಗೆ ಚೂಡಾಮಣಿ ಎಂಟ್ರಿ ಕೊಡ್ತಾಳೆ. ನೋಡಿ, ಇವರೇ ರೆಗ್ಯುಲರ್ ಆಗಿ ಡೆಕೋರೇಷನ್ ಮಾಡೋದು ಅಂತ ಪರಿಚಯ ಮಾಡ್ತಾನೆ ಮ್ಯಾನೇಜರು. ಚೂಡಾಮಣಿ, ನೀವು ನಮಗೆ ಕೊಡ್ಬೋದು ಅಂತ ಹೇಳುವಾಗ ನಮಗೆ ಇವ್ರು ಮಾಡೋ ಡೆಕೋರೇಷನ್ನೇ ಇಷ್ಟ, ನಿಮ್ಮ ಸ್ಯಾಂಪಲ್ಸ್ ಎಲ್ಲ ನೋಡಿದ್ದೀವಿ, ನಮಗೆ ಅದೆಲ್ಲ ಇಷ್ಟ ಆಗಲಿಲ್ಲ ಅಂತ ಫಂಕ್ಷನ್ ಮಾಡೋರು ಹೇಳ್ತಾರೆ. ಹಾಗಾದರೆ ನಾನು ಕೊಟೇಶನ್ ಕೊಡ್ತೀನಿ, ಅವರು ಕೊಡಲಿ,
ಅಲ್ಲಿ ನಿಮ್ಗೆ ಯಾವ ಕೊಟೇಶನ್ ಇಷ್ಟ ಆಗುತ್ತೆ ಅವ್ರ ಹತ್ರನೇ ಮಾಡಿಸ್ಕೊಳ್ಳಿ ಅಂತ ಹೇಳ್ತಾಳೆ ಚಿಂತಾಮಣಿ.
ಯಾವ ರೀತಿ ಡಿಸೈನ್ ಬೇಕು ಅಂತ ಅವರು ಹೇಳ್ತಾರೆ. ಅದನ್ನೆಲ್ಲ ಲೆಕ್ಕಾಚಾರ ಹಾಕ್ತಾಳೆ ಮೀನಾ. ಎಷ್ಟು ಹೂ ಬೇಕು, ಖರ್ಚೆಷ್ಟಾಗುತ್ತೆ ಅಂತ ಲೆಕ್ಕಾಚಾರ ಹಾಕಿ ಹೇಳ್ತಾಳೆ ಮೀನಾ. ಏನಮ್ಮ ಮೀನಾ ಇಷ್ಟೊಂದು ಜಾಸ್ತಿ ಕೊಟ್ಟಿದೀಯಾ ಅಂತ ಫಂಕ್ಷನ್ ಮಾಡೋರು ಹೇಳ್ತಾರೆ. ಕಮ್ಮಿ ಕೊಟೇಶನ್ನ ಚೂಡಾಮಣಿ ಕೊಡ್ತಾಳೆ. ಇವ್ರು ಇಷ್ಟೊಂದು ಕಡಿಮೆ ಕೊಟ್ಟಿದ್ದಾರೆ ಅಂತ ಹೇಳುವಾಗ ಮೀನಾ, ಇವ್ರು ಎಷ್ಟು ವರ್ಷದಿಂದ ಫಂಕ್ಷನ್ ಮಾಡ್ತಿದ್ದಾರೆ, ಹೂವಿನ ರೇಟ್ ಎಲ್ಲ ಜಾಸ್ತಿನೇ ಇದೆ, ನಾನು ಕೊಟ್ಟಿರೋ ಕೊಟೇಶನ್ಗಿಂತ ಕಮ್ಮಿಯಾಗಿ ಡೆಕೋರೇಷನ್ ಮಾಡೋಕ್ಕಾಗೋದೇ ಇಲ್ಲ ಅಂತ ಹೇಳ್ತಾಳೆ ಮೀನಾ.
ಆಗ ಚಿಂತಾಮಣಿ, ನನಗೆ ಹೂವಿನ ವ್ಯಾಪಾರದವರೆಲ್ಲ ಚೆನ್ನಾಗಿ ಗೊತ್ತು,
ಮಲ್ಲಿಗೆ ಹೂವು ನಿಮಗೆಲ್ಲ 300 ರೂಪಾಯಿ ಇದ್ದರೆ ನನಗೆ 200 ರೂಪಾಯಿಗೆ ಹಾಕ್ಕೊಡ್ತಾರೆ ಅಂತ ಹೇಳ್ತಾಳೆ. ನಾನು ಸುಮಾರು ವರ್ಷಗಳಿಂದ ಹೂ ವ್ಯಾಪಾರ ಮಾಡ್ತಿದ್ದೀನಿ, ಆ ರೀತಿ ಯಾರೂ ಕಮ್ಮಿಗೆ ಹಾಕ್ಕೊಡಲ್ಲ, ಅವರೇ ಡೆಕೋರೇಷನ್ ಮಾಡಿಕೊಡ್ತಾರೆ ಅಂದರೆ ನೀವು ಅವ್ರ ಕೈಲಿ ಮಾಡಿಸ್ಕೊಳ್ಳಿ ಅಮ್ಮ, ನನಗೂ ತುಂಬ ಸಂತೋಷನೇ ಅಂತೇಳಿ ಮೀನಾ ಅಲ್ಲಿಂದ ಹೋಗ್ತಾಳೆ. ಚೂಡಾಮಣಿ ಜೊತೆಲಿದ್ದ ಕೆಲಸದವನು, ಅಕ್ಕ ನೀವ್ಯಾಕೆ ಇಷ್ಟು ಕಮ್ಮಿಗೆ ಒಪ್ಕೊಂಡ್ರಿ, ಆ ಹೆಣ್ಮಗಳು ಹೇಳಿದ್ದು ಕರೆಕ್ಟಾಗಿದೆ, ಇದರಿಂದ ಲಾಸ್ ಆಗುತ್ತೆ ಅಂತ ಹೇಳ್ತಾನೆ ಆ ಕೆಲಸದವನು. ಅಯ್ಯೋ ದಡ್ ಸಿಕ್ಕಾಮಣಿ, ನಾನೆಲ್ಲೋ ಕಮ್ಮಿಗೆ ಒಪ್ಕೊಂಡಿದ್ದೀನಿ, ಈ ಆರ್ಡ್ರು ನನಗೆ ಸಿಗಲಿ ಅಂತ ಅವ್ರ ಮುಂದೆ ಹೇಳ್ದೆ ಅಷ್ಟೇ. ಮದುವೆ ನಾಳೆ ಅಂತ ಪಕ್ಕದೂರಿಗೆ ಹೂ ಬಂದಿದೆ, ಹೂವಿನ ರೇಟ್ ಜಾಸ್ತಿ ಇದೆ, ಲಕ್ಷ ರೂಪಾಯಿ ಕಳಿಸಿ ಅಂತೇಳಿ ಎಕ್ಸ್ಟ್ರಾ ದುಡ್ಡನ್ನೇ ತಗೋತೀನಿ, ಇಷ್ಟಕ್ಕೆಲ್ಲ ಯಾಕೋ ತಲೆ ಕೆಡಿಸ್ಕೋಬೇಕು ಅಂತ ಹೇಳ್ತಿರ್ತಾಳೆ. ನನ್ನ ಈ ಬಿಸ್ನೆಸ್ಸಲ್ಲಿ ಯಾರು ಪೈಪೋಟಿಗೆ ಬರಬಾರ್ದು, ಅವ್ರನ್ನ ಬರೋಕ್ಕೂ ಬಿಡಲ್ಲ ಅಂತ ಹೇಳ್ತಿರ್ತಾಳೆ ಚೂಡಾಮಣಿ.
ಮೀನಾ ಚೌಟ್ರಿಯಿಂದ ಹೊರಗಡೆ ಬರ್ತಿರ್ಬೇಕಾದ್ರೆ ಅಲ್ಲಿ ಕೆಲಸ ಮಾಡೋ ಹೆಂಗ್ಸ್ ಹೇಳ್ತಾರೆ, ಈ ಅಮ್ಮ ನಿನ್ನ ಆರ್ಡ್ರನ್ನ ಕಿತ್ಕೊಂಡ್ರಾ? ಇಲ್ಲಿಗೆ ಯಾರೇ ಬಂದರು ಆ ಯಮ್ಮ ಏನಾದರೂ ಒಂದು ಮಾಡಿ ಆರ್ಡ್ರನ್ನೆಲ್ಲ ಕಿತ್ಕೋತಿರ್ತಾಳೆ, ಆ ಯಮ್ಮ ಸರಿ ಇಲ್ಲ, ಅವಳಿಂದ ದೂರ ಇರಿ ಅಂತ ಹೇಳ್ತಾರೆ. ಈ ಕಡೆ ಶಾಂತಿ ಪ್ಯಾಕಿಂಗ್ ಅಂತ ಬಟ್ಟೆಗಳನ್ನೆಲ್ಲ ಅಂಟ್ಕೊಂಡಿರ್ತಾಳೆ. ಯಾಕೆ ಶಾಂತಿ ಇಷ್ಟೊಂದು ಸೀರೆಗಳನ್ನ ಇಟ್ಕೊಂಡಿದ್ಯಾ, ಎಲ್ಲಾದರೂ ಹೋಗ್ತಿದ್ಯಾ ಅಂತ ಕೇಳ್ತಾರೆ ರಂಗನಾಥ್ ಅವರು. ನನ್ನ ಮಗ ದೊಡ್ಡ ಬಂಗ್ಲೆ ತಗೊಂಡಿದ್ದಾನೆ, ಅಲ್ಲಿಗೆ ರಿಚಾಗಿ ಹೋಗ್ಬೇಕಲ್ವಾ, ಅದಕ್ಕೋಸ್ಕರ ಇದರಲ್ಲಿ ಯಾವ ಸೀರೆ ಸೆಲೆಕ್ಟ್ ಮಾಡಬೇಕು ಅಂತ ನನಗೆ ಗೊತ್ತಾಗ್ತಿಲ್ಲ, ಸೆಲೆಕ್ಟ್ ಮಾಡಿಕೊಡಿ ಅಂತ ಕೇಳ್ತಾಳೆ. ನನ್ನ ಜೀವನದಲ್ಲಿ ಏನಾಗಬೇಕಿತ್ತೋ ಅದೆಲ್ಲ ಅದಾಗ ಅದೇ ಆಗೋಯ್ತು, ನಾನು ಸೆಲೆಕ್ಟ್ ಮಾಡಿದ್ದು ನಿನ್ನೊಬ್ಳೇ, ಅದಕ್ಕೆ ನೋಡು ನಾನು ಇನ್ನೂ ಅನುಭವಿಸ್ತಾ ಇದ್ದೀನಿ. ಹಾಗನ್ನೋವಾಗ ಸೀರೆ ಸೆಲೆಕ್ಟ್ ಮಾಡಿ ಅಂದರೆ ಬೇರೆಲ್ಲ ಹೇಳ್ತಿದ್ದೀರಲ್ಲ, ನಾನು ರೋಹಿಣಿನ ಕರ್ಕೊಂಡು ಬರ್ತೀನಿ ಅಂತೇಳಿ ರೋಹಿಣಿ ಹತ್ರ ಹೋಗ್ತಾಳೆ. ರೋಹಿಣಿ ಮನೋಜ್ ಬಟ್ಟೆ ತನ್ನ ಬಟ್ಟೆ ಎಲ್ಲನೂ ಪ್ಯಾಕಿಂಗ್ ಮಾಡ್ತಿರ್ತಾಳೆ. ರೋಹಿಣಿ ಬಾರಮ್ಮ ಅಂತ ಹೇಳಿ ಹೇಳ್ಕೊಂಡು ಬರ್ತಾಳೆ. ನನಗೆ ಯಾವ ಸೀರೆ ತೊಗೋಬೇಕು ಅಂತ ಗೊತ್ತಾಗ್ತಿಲ್ಲ ರೋಹಿಣಿ, ನನಗೆ ಸೀರೆಗಳನ್ನ ಸೆಲೆಕ್ಟ್ ಮಾಡಿಕೊಡು ಅಂತ ಕೇಳ್ತಾಳೆ. ಅತ್ತೆ, ನೀವು ಯಾವ ಸೀರೆ ಉಟ್ಕೊಂಡು ತುಂಬಾ ಚೆನ್ನಾಗಿ ಕಾಣ್ತೀರಾ, ಈ ಸೀರೆ ನೋಡಿ ತುಂಬ ಚೆನ್ನಾಗಿದೆ ಅಂತ ಕೊಡ್ತಾಳೆ. ನೋಡಿದ್ರಾ, ರೋಹಿಣಿ ಪಟ್ ಅಂತ ಎತ್ಕೊಟ್ಬಿಟ್ಲು ಬಂದಿದ್ದ ತಕ್ಷಣ. ನೀವು ಅಷ್ಟೊತ್ತಿಂದ ನನ್ನ ಪಕ್ಕದಲ್ಲೇ ಕುಳ್ತಿದ್ದೀರಾ, ಒಂದು ಸೀರೆ ಸೆಲೆಕ್ಟ್ ಮಾಡೋಕ್ಕಾಗಲಿಲ್ಲ ನಿಮ್ಮ ಕೈಲಿ ಅಂತಾಳೆ ಶಾಂತಿ.
ಎಲ್ಲೋ ರೋಹಿಣಿಗೆ ತುಂಬ ನಿದ್ದೆ ಬರ್ತಿತ್ತು ಅನಿಸುತ್ತೆ, ಅದಕ್ಕೋಸ್ಕರ
ಒಂದು ಸೀರೆನ ಸೆಲೆಕ್ಟ್ ಮಾಡಿಕೊಟ್ಲು. ಹಾಗೆ ನೀನು ಚೆನ್ನಾಗಿದೀಯಾ ಅಂತ ಹೇಳ್ಬಿಟ್ಲು. ರಂಗನಾಥ್ ಅವರು ಹಾಗನ್ನೋವಾಗ ಏನಮ್ಮ ರೋಹಿಣಿ ಆ ರೀತಿ ಹೇಳ್ದೀಯಾ ಅಂತ ಕೇಳ್ತಾಳೆ ಶಾಂತಿ. ಅಯ್ಯೋ ಅತ್ತೆ, ಮಾವ ಏನೋ ಸುಮ್ಮನೆ ಹೇಳ್ತಿದ್ದಾರೆ, ಹಾಗೆಲ್ಲ ಏನೂ ಇಲ್ಲ ಅಂತ ಹೇಳ್ತಾಳೆ. ಈ ಕಡೆ ಶ್ರುತಿ ರವಿ ಇಬ್ಬರು ಪ್ಯಾಕಿಂಗ್ ಮಾಡ್ತಿರ್ತಾರೆ. ರವಿ 2 ದಿವಸಕ್ಕಾಗುವಷ್ಟು ಎತ್ತಿಟ್ಕೊ ಅಂತ ಹೇಳ್ತಿರ್ತಾನೆ. ನಾನು ಮೀನಾ ಅವ್ರನ್ನ ಕೇಳ್ತೀನಿ ಅಂತ ಓಡ್ ಬರ್ತಿರ್ತಾಳೆ. ಅದಕ್ಕೆ ಯಾಕೆ ಡಿಸ್ಟರ್ಬ್ ಮಾಡ್ತೀಯಾ ಅಂತ ರವಿ ಹೇಳ್ತಿರ್ತಾನೆ. ಅವ್ರು ಇನ್ನೂ ಮಲಗಿರಲ್ಲ ಅಂತೇಳಿ ಶ್ರುತಿ ಬಂದು, ಮೀನಾ ಅವರೇ ಇನ್ನೂ ಹೂ ಕಟ್ತಿದ್ದೀರಾ? ನನಗೆ ಡಬ್ಬಿಂಗ್ ಮಾಡೋದೆಲ್ಲ ಜಾಸ್ತಿ ಇರುತ್ತೆ, ಅಲ್ಲೆಲ್ಲ ಜಾಸ್ತಿ ದಿನ ಇರೋಕ್ಕಾಗಲ್ಲ, ನೀವು ಎಷ್ಟೊತ್ತೆ ಬಟ್ಟೆ ಎತ್ತಿಟ್ಕೊಂಡಿದ್ದೀರಾ ಅಂತ ಕೇಳ್ತಾಳೆ. ಶ್ರುತಿ 2 ದಿವ್ಸಕ್ಕಾಗುವಷ್ಟು ಇಟ್ಕೊಂಡಿದ್ದೀನಿ ಅಂತ ಮೀನಾ ಹೇಳ್ತಿರ್ಬೇಕಾದ್ರೆ ಶಾಂತಿ ಅಲ್ಲಿಗೆ ಬರ್ತಾಳೆ. ಅಲ್ವೇ ಹೊಸ ಮನೆಗೆ ಹೋಗ್ಬೇಕು ಅಂತ ಹೇಳಿದರೆ ನೀನು ಯಾಕೆ ಹೂ ಕಟ್ತಾ ಕೂತಿದ್ದೀಯಾ ಅಂತ ಕೇಳ್ತಾಳೆ. ಅತ್ತೆ ನಾಳೆಗೆ ಹೂವಿನ ಆರ್ಡ್ರು ಇದೆ, ಅದಕ್ಕೋಸ್ಕರ ಕಟ್ತಿದ್ದೀನಿ ಅಂತ ಮೀನಾ ಹೇಳ್ತಾಳೆ. ಆರ್ಡ್ರನ್ನೆಲ್ಲ ತಗೋಬೇಡ ಅಂತ ಹೇಳಿರ್ಲಿಲ್ವಾ, ಆದರೂ ಯಾಕೆ ತಗೊಂಡೆ ಅಂತ ಶಾಂತಿ ಕೇಳ್ತಾಳೆ. ಆರ್ಡ್ರನ್ನ ಮೊದಲೇ ಒಪ್ಕೊಂಬಿಟ್ಟಿದೆ ಅತ್ತೆ ಅಂತ ಮೀನಾ ಹೇಳುವಾಗ, ಹಾಂ ದೊಡ್ಡ ಆರ್ಡ್ರು ಇದು, ಸಾವಿರಾರು ರೂಪಾಯಿ ಸಂಪಾದನೆ ಮಾಡ್ತಾಳೆ, ಬರೋ 400-500ಕ್ಕೆ ಈ ರೀತಿ ಆರ್ಡ್ರು ತಗೊಂಡು ಕೂತಿದ್ದಾಳೆ. ಹಾಗನ್ನೋವಾಗ ಶ್ರುತಿ, ಹೊಸ ಮನೆಗೆ ಹೋಗ್ತೀವಿ ಅಂತ ಕೊಟ್ಟಿರೋ ಆರ್ಡ್ರನ್ನ ಕ್ಯಾನ್ಸಲ್ ಮಾಡೋಕ್ಕಾಗುತ್ತಾ ಅತ್ತೆ ಅಂತಾಳೆ. ಏನಾದರೂ ಮಾಡ್ಕೊಳ್ಳಿ ಬಾರಮ್ಮ ರೋಹಿಣಿ ಅಂತೇಳಿ ಶಾಂತಿ ಅಲ್ಲಿಂದ ಹೋಗ್ತಾಳೆ. ಅದು ಹೇಗೆ ಅಲ್ಲಿರೋಕ್ಕಾಗಲ್ಲ ಅಂತ ಹೇಳೋಕ್ಕಾಗುತ್ತೆ ಶ್ರುತಿ, 2 ಜೊತೆ ಬಟ್ಟೆ ತೆಗೆದಿಟ್ಕೋ ಬೇಕಾಗುತ್ತೆ ಅಂತಾಳೆ ಮೀನಾ. ಅದಕ್ಕೆ 2 ಜೊತೆ ಬಟ್ಟೆ ತೆಗೆದಿಟ್ಕೋ ಅಂತ ಹೇಳಾಯ್ತಲ್ಲ ಬಾ ಈಗ ಅಂತೇಳಿ ರವಿ ಕರ್ಕೊಂಡು ಹೋಗ್ತಾನೆ. ಈ ಕಡೆ ಸೂರ್ಯ ಮನೆಗೆ ಬರ್ತಾನೆ. ಇನ್ನೂ ಹೂ ಕಟ್ಟು ಮುಗ್ದಿಲ್ವೇನಮ್ಮ ಅಂತ ಕೇಳ್ತಾನೆ. ನಾಳೆ ಬೆಳಗ್ಗೆನೇ ಹೂ ಬೇಕು ಅಂತ ಹೇಳಿದ್ದಾರೆ, ಅದಕ್ಕೋಸ್ಕರ ಕಟ್ತಿದ್ದೀನಿ ಅಂತಾಳೆ ಮೀನಾ. ನಾನೊಂದು ವಿಷಯ ಹೇಳಬೇಕಾಗಿತ್ತು ನಿಮಗೆ. ಡೆಕೋರೇಷನ್ ದುಡ್ಡು ತೊಗೊಂಡು ಬರೋಕೆ ಹೋಗಿದ್ನಲ್ಲ, ಅಲ್ಲಿ ಚಿಂತಾಮಣಿ ಅಂತ ಒಬ್ಬರಿದ್ರು. ಇಷ್ಟು ದಿನ ಆರ್ಡ್ರ್ ತೊಗೋತಿದ್ದೇ ಅವರಂತೆ. ಅವ್ರನ್ನ ನೋಡಿದರೆ ಅವ್ರ ಮುಖಭಾವನೆ ಒಂಥರ ಇತ್ತು. ಕಮ್ಮಿ ಕೊಟೇಶನ್ ಕೊಟ್ಟು ನನಗೆ ಸಿಗಬೇಕಾಗಿರೋ ಆರ್ಡ್ರನ್ನ ಅವ್ರು ತೊಗೊಂಡ್ರು ಅಂತಾಳೆ. ವ್ಯವಹಾರ ಅಂದಮೇಲೆ ಇದೆಲ್ಲ ಇದ್ದಿದ್ದೇ ಮೀನಾ. ನನ್ನ ಕಾರಲ್ಲೂ ಡೈಲಿ ಕಸ್ಟಮರ್ ಬರ್ತಾನೆ ಇರ್ತಾರೆ. ಒಂದೊಂದು ಸಾರಿ ನನ್ನ ಕಾರ್ ಬಿಟ್ಟು ಬೇರೆ ಕಾರು ಹತ್ತಿರ್ತಾರೆ, ಅದಕ್ಕೇನು ಮಾಡೋಕ್ಕಾಗುತ್ತೆ ಬಿಡು ಅಂತಾನೆ ಸೂರ್ಯ.
ಹೀಗೆ ಇವ್ರು ಮಾಡ್ತಿದ್ರೆ ನಾನು ಆರ್ಡ್ರ್ ತೊಗೊಳ್ಳೋದು ಹೇಗೆ ಅಂತ ಕೇಳ್ತಾಳೆ. ಇಷ್ಟಕ್ಕೆ ಯಾಕೆ ಇಷ್ಟೊಂದು ಚಿಂತೆ ಮಾಡ್ತಿದ್ಯಾ, ಮುಂದೆ ಇನ್ನೂ ಆರ್ಡ್ರ್ ಸಿಗುತ್ತೆ ಬಿಡು, ಈಗ ಬೇಗ ಬೇಗ ಹೂ ಕಟ್ಟಿ ಮುಗಿಸ್ಬಿಟ್ಟು ಬಾ ಅಂತೇಳಿ ಸೂರ್ಯ ಎದ್ದೋಗ್ತಾನೆ. ಎಲ್ಲರೂ ಹೊಸ ಬಂಗ್ಲೆಗೆ 2 ದಿನ ಇದ್ದೋಗೋಕೆ ಅಂತ ಬರ್ತಾರೆ. ಶಾಂತಿ ಕಾರಿಂದ ಇಳಿದಿದ ತಕ್ಷಣ ಬಂಗ್ಲೆ ನೋಡಿ ತುಂಬ ಖುಷಿ ಪಡ್ತಾಳೆ. ಅಯ್ಯೋ ಮನೋಜ, ಬಂಗ್ಲೆ ಎಷ್ಟೊಂದು ಚೆನ್ನಾಗಿದೆ, ಹೋಟೆಲ್ ಹೋಟೆಲ್ ಇದಾಗಿದೆಯಲ್ಲೋ ಅಂತ ಖುಷಿ ಪಡ್ತಿರ್ತಾಳೆ. ಮಾವ ಮನೆ ಹೇಗಿದೆ ಅಂತ ಕೇಳ್ತಾಳೆ ರೋಹಿಣಿ. ಅಷ್ಟು ದುಡ್ಡು ಕೊಟ್ಟ ಮೇಲೆ ಮನೆ ಚೆನ್ನಾಗಿಲ್ಲದೆ ಇರುತ್ತೇನಮ್ಮ ಅಂತಾರೆ ರಂಗನಾಥ್ ಅವರು. ಮನೋಜನ್ ಜಾತಕದಲ್ಲೇ ಇದೆ ಅವನು ದೊಡ್ಡ ಮನುಷ್ಯ ಆಗ್ತಾನೆ ಅಂತ, ಅದಕ್ಕೆ ನೋಡಿ ಅವನು ಇಷ್ಟೊಂದು ದೊಡ್ಡ ಮನೆ ತೊಗೊಂಡಿರೋದು ಅಂತಿರ್ತಾಳೆ ಶಾಂತಿ. ಇವರು ಓನರು ಅಂತ ಪರಿಚಯ ಮಾಡಿಸ್ತಾನೆ ಮನೋಜ. ಇವರು ನಮ್ಮ ತಂದೆ, ಇವರು ನಮ್ಮ ತಾಯಿ, ಇವರು ನನ್ನ ತಮ್ಮ, ತಮ್ಮನ ಹೆಂಡ್ತಿ ಅಂತ ಎಲ್ಲರೂ ಪರಿಚಯ ಮಾಡಿಸ್ತಾನೆ. ಆ ಡೂಪ್ಲಿಕೇಟ್ ಓನರ್ ಹೇಳ್ತಾನೆ, ಮನೋಜ್ ಸರ್, ನೀವು ಇಷ್ಟೊಂದೆಲ್ಲ ಚಿಕ್ಕ ವಯಸ್ಸಿಗೆ ಅಚೀವ್ಮೆಂಟ್ ಮಾಡಿದ್ದೀರಾ ಅಂದರೆ ಅದಕ್ಕೆಲ್ಲ ಕಾರಣ ನಿಮ್ಮ ಅಮ್ಮನೇ ಇರಬೇಕು ಅನಿಸುತ್ತೆ. ಅವ್ರ ಮುಖಲಕ್ಷಣ ನೋಡಿದ್ರೇ ಗೊತ್ತಾಗ್ತಿದೆ ನಿಮ್ಮ ಅಮ್ಮನಿಂದನೇ ನಿಮ್ಗೆ ಇದೆಲ್ಲ ಬಂದಿರೋದು ಅಂತ. ಹಾಗಂತಿರ್ಬೇಕಾದ್ರೆ ಶಾಂತಿ ತುಂಬ ಖುಷಿ ಪಡ್ತಾಳೆ. ಆ ಫೇಕ್ ಓನರ್ ಹೆಂಡ್ತಿ ಅವ್ರಿಗೆ ಕೀ ಕೊಟ್ಬಿಡೋಣ ಅಂತ ಕೇಳ್ತಾಳೆ. ಸರ್, ನೀವು ಈ ಡಾಕ್ಯುಮೆಂಟ್ಸ್ಗೆಲ್ಲ ಸೈನ್ ಮಾಡಿಬಿಡಿ, ಮನೆ ಕೀನ ನಾವು ನಿಮ್ಗೆ ಕೊಡ್ತೀವಿ ಅಂತ ಆ ಫೇಕ್ ಓನರ್ ಹೇಳ್ತಾನೆ. ಮನೋಜ್ ರೋಹಿಣಿ ಖುಷಿ ಪಡ್ತಾ ಮನೋಜ್ ಡಾಕ್ಯುಮೆಂಟ್ಸ್ಗೆ ಸೈನ್ ಮಾಡ್ತಾನೆ. ದುಡ್ಡನ್ನ ಟೇಬಲ್ ಮೇಲೆ ಇಟ್ಟಿರ್ತಾರೆ. ಅದನ್ನು ನೋಡಿ, ಸರ್ ನಾವು ದುಡ್ಡೆಲ್ಲ ತಗೋತೀವಿ ಅಂತೇಳಿ ಎಲ್ಲನೂ ಬ್ಯಾಗಿಗೆ ತುಂಬ್ಕೋತಾರೆ ಫೇಕ್ ಓನರು ಮತ್ತು ಅವನ ಹೆಂಡ್ತಿ. ಸರ್, ಹೊಸ ಮನೆ ತಗೋತಿದ್ದೀರಾ, ನಿಮ್ಮ ತಂದೆ ತಾಯಿ ಆಶೀರ್ವಾದ ನಿಮ್ಗೆ ಯಾವಾಗಲೂ ಇರಲಿ, ಅವ್ರ ಕೈಯಾರೆ ನೀವು ಡಾಕ್ಯುಮೆಂಟ್ಸ್ನ ತಗೊಳ್ಳಿ ಅಂತೇಳಿ ರಂಗನಾಥ್ ಅವ್ರು ಮತ್ತು ಶಾಂತಿ ಕೈಲಿ ಕೊಡೋಕೆ ಹೋಗ್ತಾನೆ. ಆಗ ರಂಗನಾಥ್ ಅವರು, ನನ್ನ ಕೈಗೆ ಯಾಕಪ್ಪ, ಅವನು ಈಗ ತಾನೇ ಸ್ವಂತವಾಗಿ ಮನೆ ತಗೊಂಡಿದ್ದಾನೆ, ರೋಹಿಣಿ ಬಾರಮ್ಮ ಅಂತೇಳಿ ರೋಹಿಣಿ ಮತ್ತು ಮನೋಜ್ ಇಬ್ರಿಗೂ ಡಾಕ್ಯುಮೆಂಟ್ಸ್ ತೊಗೊಳಕ್ಕೆ ಹೇಳ್ತಾರೆ. ರೋಹಿಣಿ ಮನೋಜ್ ಡಾಕ್ಯುಮೆಂಟ್ಸ್ ತೊಗೊಂಡು ಶಾಂತಿ ಹತ್ರ ಆಶೀರ್ವಾದ ತಗೋತಾರೆ. ಶಾಂತಿ ಖುಷಿಗೆ ಹೇಳ್ತಾ ಇರ್ತಾಳೆ, ಅಮ್ಮ ಇಷ್ಟಕ್ಕೆಲ್ಲ ಯಾಕಮ್ಮ ಕಣ್ಣೀರಾಗ್ತಿದೀಯಾ ಅಂತಾನೆ ಮನೋಜ್. ತುಂಬ ಖುಷಿ ಆಗ್ತಿದೆಯಲ್ಲೋ ಅದಕ್ಕೋಸ್ಕರ ಕಣ್ಣೀರು ಬಂತು ಅಂತಾಳೆ ಶಾಂತಿ. ನಿಮ್ಮ ಫ್ಯಾಮಿಲಿಲಿ ಇನ್ನೂ ಇದ್ದಾರೆ ಅಲ್ವಾ, ಅವ್ರು ಎಲ್ಲಿ ಅಂತ ಕೇಳ್ತಾನೆ ಫೇಕ್ ಓನರು. ಅವ್ರಿಗೇನೋ ಸ್ವಲ್ಪ ಕೆಲಸ ಇದೆಯಂತೆ, ಮುಗಿಸ್ಕೊಂಡು ಬರ್ತಾರೆ ಅಂತಾನೆ ಮನೋಜ. ಶಾಂತಿ ಒಳಗೊಳಗೆ ಬೈಕೋತಾ ನಿಂತಿರ್ತಾಳೆ. ಈ ಕಡೆ ಫೇಕ್ ಓನರು ಮತ್ತು ಅವನ ಹೆಂಡತಿ ಅವ್ರಿಗೆ ಅನುಮಾನ ಬರುವಷ್ಟರಲ್ಲಿ ನಾವು ಇಲ್ಲಿಂದ ಹೋಗಬೇಕು, ಬೇಗ ಬಾ ಅಂತೇಳಿ ಕಾರ್ ಹತ್ತಿ ಓಡೋಗ್ತಿರ್ತಾರೆ. ಹಾಗೆ ಎದುರುಗಡೆ ಕಾರಿಂದ ಸೂರ್ಯ ಮತ್ತು ಮೀನಾ ಬರ್ತಾರೆ. ಇನ್ನೇನು ಆಕ್ಸಿಡೆಂಟ್ ಆಗುವಷ್ಟರಲ್ಲಿ ಇಬ್ಬರು ಕಾರ್ನ ಸ್ಟಾಪ್ ಮಾಡ್ತಾರೆ. ಸೂರ್ಯ ಕಾರಿಂದ ಇಳಿದು ಮೈ ಮೇಲೆ ಪ್ರಜ್ಞೆ ಇದೆಯಾ ಇಲ್ವಾ ಅಂತ ಕೇಳ್ತಿರ್ತಾನೆ. ನಾನು ಕರೆಕ್ಟಾಗೇ ಬಂದೆ, ನೀವೇ ಸರಿಯಾಗಿ ಬಂದಿಲ್ಲ ಅಂತ ಡ್ರೈವರ್ ಹೇಳ್ತಿರ್ತಾನೆ. ಏನಯ್ಯ ಕರೆಕ್ಟಾಗಿ ಬಂದಿರೋದು, ಇನ್ನೊಂದು ಸ್ವಲ್ಪ ಹೊತ್ತಿದ್ದಿದ್ರೆ ಹೊಗೆ ಹಾಕ್ಸ್ಕೊಂಡು ಬಿಡ್ತಿದ್ವಲ್ಲ ಅಂತಾನೆ ಸೂರ್ಯ. ಹಾಗೆ ಜಗಳ ಜೋರು ಜೋರಾಗಿ ಸ್ಟಾರ್ಟ್ ಆಗುತ್ತೆ. ಫೇಕ್ ಓನರು ಕಾರಿಂದ ಇಳಿದು ಬಂದು, ಸರ್ ನಮ್ಮದೇ ತಪ್ಪಾಯಿತು, ಕ್ಷಮಿಸ್ಬಿಡಿ, ಗೊತ್ತಿಲ್ಲದೆ ಆಗ್ಬಿಟ್ಟಿದೆ, ನೀವು ಹೋಗಿ ಸರ್ ಅಂತ ಹೇಳ್ತಿರ್ತಾನೆ. ಇವ್ರ ಗಲಾಟಿನೆಲ್ಲ ಕೇಳಿ ಮನೋಜ ಮತ್ತು ಮನೆಯವರೆಲ್ಲ ಆಚೆಗೆ ಬರ್ತಾರೆ. ಮನೋಜ್ ಅಲ್ಲಿ ಗಲಾಟೆ ಮಾಡ್ತಿರೋದನ್ನ ನೋಡಿ, ನೋಡಪ್ಪ ಇವನ್ ಬುದ್ಧಿನ, ಮನೆಗೆ ಬಂದಿದ್ದ ತಕ್ಷಣವೇ ಜಗಳ ಸ್ಟಾರ್ಟ್ ಮಾಡಿದ್ದಾನೆ, ಅದು ಓನರ್ ಹತ್ರ. ಏ ಸೂರ್ಯ ಅಂತ ಜೋರಾಗಿ ಕೂಗಬೇಕಾದ್ರೆ ಸುಮ್ಮನಿರಿ ಮನೋಜ್ ಸ್ವಲ್ಪ ಹೊತ್ತು ಅಂತಾಳೆ ರೋಹಿಣಿ. ಹಾಗೆ ಫೇಕ್ ಓನರು, ಏನಪ್ಪ ನೀನು ಬಾಯಿ ಮುಚ್ಕೊಂಡು ಸುಮ್ಮನೆ ಇದ್ದಿದ್ರೆ ಇಷ್ಟೆಲ್ಲ ಆಗ್ತೀತಾ, ಈಗ ಬೇಗ ಬೇಗ ನಡಿ ಅಂತೇಳಿ ಅರ್ಜೆಂಟ್ ಅರ್ಜೆಂಟಾಗಿ ಕಾರಲ್ಲಿ ಓಡ್ತಿರ್ತಾರೆ. ಸೂರ್ಯ ಬಂದಿದ್ದ ತಕ್ಷಣ ಮನೋಜ, ಏ ಸೂರ್ಯ, ಯಾಕೋ ಅವ್ರ ಹತ್ರ ಜಗಳ ಆಡ್ತಿದೆ, ಅವ್ರು ಈ ಮನೆ ಓನರ್ ಕಣೋ, ಬಂದಿದ್ದ ತಕ್ಷಣ ಶುರು ಮಾಡ್ಕೊಂಡಿದೀಯಲ್ಲ ಅಂತ ಕೇಳ್ತಾನೆ. ಅದಕ್ಕೆ ಸೂರ್ಯ, ಏ ಅವರೇ ಕಣೋ ರಾಂಗ್ ಸೈಡಿಂದ ಬಂದಿದ್ದು ಅಂತಾನೆ. ಹೌದು, ಅವರು ಈ ಮನೆ ಓನರ, ಇಷ್ಟು ದೊಡ್ಡ ಮನೆ ಓನರಾಗಿ ಬಾಡಿಗೆ ಕಾರಲ್ಲಿ ಯಾಕೆ ಹೋಯ್ತಿದ್ರು ಅಂತಾನೆ. ಸೂರ್ಯನಿಗೆ ಅನುಮಾನ ಶುರುವಾಗಿರುತ್ತೆ. ಓನರ್ ಆದರೆ ಬಾಡಿಗೆ ಕಾರಲ್ಲೆಲ್ಲ ಹೋಗ್ಬಾರ್ದಾ ಸೂರ್ಯ ಅವರೇ ಅಂತಾಳೆ ರೋಹಿಣಿ. ಏ ಅವರು ಏರ್ಪೋರ್ಟ್ಗೆ ಹೋಗ್ತಿದ್ದಾರೆ ಕಣೋ, ಅದಕ್ಕೋಸ್ಕರ ಬಾಡಿಗೆ ಕಾರ್ ಮಾಡ್ಕೊಂಡು ಹೋಗ್ತಿದ್ದಾರೆ ಅಂತಾನೆ ಮನೋಜ. ಇದೊಂದು ದೊಡ್ಡ ವಿಷಯ ಅನ್ನೋ ಹಾಗೆ ಹೇಳ್ತಿದೀಯಲ್ಲೋ ಅಂತ ಮನೋಜ ಹೇಳುವಾಗ ರಂಗನಾಥ್ ಅವರು, ಏ ಸೂರ್ಯ ನಿನ್ಗೆ ಯಾಕಪ್ಪ ಹಂಗೆ ಅನ್ನಿಸ್ತು ಅಂತಾರೆ. ಅಪ್ಪ ನನಗೇನೋ ಡೌಟ್ ಹೊಡೀತಿದೆ, ನಮ್ಮೆಲ್ಲರೂ ಯಾಮಾರಿಸ್ತಿದ್ದಾರೆ ಅಂತ ನಂಗೆ ಅನ್ನಿಸ್ತಾ ಇದೆ, ನಾನು ಈಗಲೇ ಹೋಗಿ ಕೇಳ್ಕೊಂಡು ಬಂದ್ಬಿಡ್ತೀನಿ ಇರು ಅಂತಿರ್ತಾನೆ. ಏ ಏ ಇರೋ, 5 ಕೋಟಿ ಮನೇನ 3 ಕೋಟಿ ಕೊಟ್ಟಿದ್ದಾರೆ, ನೀನು ಅವ್ರ ಹತ್ರ ಹೋಗಿ ಎಲ್ಲನೂ ಹಾಳು ಮಾಡಬೇಡ ಅಂತಿರ್ತಾನೆ ಮನೋಜ. ಏ ಅವರೇನು ಸಾಮಾನ್ಯದವರ ಎಲ್ಲರೂ ಯಾಮಾರ್ಸೋಕೆ, ಇಷ್ಟೊಂದು ಆಸ್ತಿ ಅಂತಸ್ತು ಎಲ್ಲನೂ ಇಟ್ಕೊಂಡಿರೋರು ಅವರು, ಇಷ್ಟು ದೊಡ್ಡ ಕುಟುಂಬದವರಾಗಿದ್ದು ನಮ್ಮನ್ನ ಯಾಕೋ ಯಾಮಾರಿಸ್ತಾರೆ ಅಂತ ಕೇಳ್ತಾಳೆ. ಒಳಗೋಗೋಣವಾ ಅಥವಾ ಇಲ್ಲೇ ಎಲ್ಲರೂ ಮಾತಾಡ್ತಾ ನಿಂತಿರ್ತೀರೋ, ಸೂರ್ಯ ಬಾರಪ್ಪ ನೀನು ಒಳಗೆ ಅಂತ ರಂಗನಾಥ್ ಅವರು ಹೇಳ್ತಿರ್ತಾರೆ. ಅಪ್ಪ ನಾನು ಕಾರ್ ನಿಲ್ಲಿಸಿ ಬರ್ತೀನಿ ಅಂತೇಳಿ ಸೂರ್ಯ ಹೋಗ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತೆ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.